ನೋಡಿ, ಇವಾಗ ಇನ್ನೂ ಜಾಸ್ತಿ ಜನ ಆಗ್ಬಿಟ್ಟಿದ್ದಾರೆ ಎಲ್ರೂ. ಅಲ್ಲಿ ಪೂಜೆ ಮಾಡೋಕ್ಕೆ ಕೂತಿದ್ದಾರೆ. ರುದ್ರಾಭಿಷೇಕ ಏನೋ ಮಾಡ್ತಾರಂತೆ, ಇವರೇ ಪೂಜಾರರು. ಅಲ್ಲಿ ಚೊಂಬೆಲ್ಲ ಇಟ್ಕೊಂಡು ಕೂತಿದ್ದಾರೆ. ಇದೇನೆ ಪೂಜೆಗೆ ಲೇಟ್ ಆಯಿತು ಲೇಟ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಇಬ್ಬರು ಪೂಜೆ ಮಾಡೋದಕ್ಕೆ ಕೂತಿದ್ದಾರೆ ನೋಡಿ. ಇದೇನೆ ಪೂಜೆಗೆಲ್ಲ ತುಂಬ ಜನ ಕೂತಿದ್ದಾರೆ. ಪ್ರದೋಷ ಕಾಲದ ಸ್ನಾನ. ಫುಲ್ಲು ಜನ ಇದ್ದಾರೆ. ಈ ಕಡೆಗೂ ಲೈನ್ ಜಾಸ್ತಿ ಆಗೋಗಿದೆ, ಅಲ್ಲಿ ಫುಲ್ ಆಗೋಗಿದೆ ಲೈನ್. ಬರೋರ ಸಂಖ್ಯೆ ಈ ಥರ ಇದೆ. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಅಂತ ಭಕ್ತಾದಿಗಳು ಅಥವಾ ಇನ್ನೂ ಕೊಟ್ಟಿಲ್ಲ ಅಂತವರು ರುದ್ರಾಭಿಷೇಕ ಸೇವೆಗೆ ಮತ್ತೆ ಕಂಕಣ ಪೂಜೆಗೆ ಬರ್ಸಿದ್ದಾಗ ಮಾತ್ರನೇ ಒಳಗಡೆ ಕಂಕಣ ಕಟ್ತೀವಿ. ಸೊ ಹಾಗಾಗಿ ನಿಮ್ಗೆಲ್ಲ ಒಂದು ಮಾಹಿತಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಯಾರು ಅಶಕ್ತರಾಗಿರ್ತಾರೆ ಅಂತವ್ರು ಮಾತ್ರನೇ ಚೇರ್ ಮೇಲೆ ಕೂತ್ಕೊಳ್ಳಿ ಅಥವಾ ಕಟ್ಟೆ ಮೇಲೆ ಕೂತ್ಕೊಳ್ಳಿ. ಇನ್ನು ಶಕ್ತಿ ಇಂತವರು ದಯವಿಟ್ಟು ಕೆಳಗಡೆ ಕೂತ್ಕೊಳ್ಳಿ. ಆಲಯದಲ್ಲಿ ದಯವಿಟ್ಟು ಆಚೆ ಬನ್ನಿ. ಆಲಯದಲ್ಲಿ ಯಾರಿದ್ದೀರಾ ದಯವಿಟ್ಟು ಆಚೆ ಬನ್ನಿ. ಸನ್ನಿಧಾನದ ಒಳಗಡೆ ದಯವಿಟ್ಟು ಯಾರು ನಿಲ್ಬೇಡಿ, ಹೊರಗಡೆ ಬನ್ನಿ.
ಜಾಗ ಇದೆಯಾ? ಜಾಗ ಇಲ್ಲ ಅಲ್ಲಿ. ಸ್ವಲ್ಪ ಜೊತೆ
ಹಾಗೆ ಬೆಲ್ಲದ ಆರತಿ ಹಚ್ತಾ ಇರುವಂತ ಭಕ್ತಾದಿಗಳು ದಯವಿಟ್ಟು ನಿಲ್ಲಿಸಿ. ಸ್ವಾಮಿಗೆ ಅಭಿಷೇಕ ಸೇವೆ ನಡೆದ ಆದ ಮೇಲೆ ದಯವಿಟ್ಟು ದೀಪ ಹಚ್ಚಿ ಬನ್ನಿ. ಹೊರಗಡೆ ಯಾರು ಕೂತಿದ್ದೀರಾ? ಇಲ್ಲಿ ಪ್ರಾಂಗಣದಲ್ಲಿ ಯಾರು ಕೂತಿದ್ದೀರಾ ಅವರು ದಯವಿಟ್ಟು ಆಚೆ ಬಂದ್ಬಿಡಿ. ಪ್ರಾಂಗಣದಲ್ಲಿ ಯಾರು ಕೂತಿದ್ದೀರಾ ಬನ್ನಿ. ಚೇರ್ ಹಾಕೊಂಡು ಯಾರು ಕೂತಿದ್ದೀರಾ ಎಲ್ಲ ಹೊರಗಡೆ ಬಂದ್ಬಿಡಿ ಚೇರ್ ತಗೊಂಡು.
ಬರ್ತಾರಂತೆ. ಇರೋ ಜಾಗನೇ ಹಾಕ್ಬಿಡ್ತೀರ, ಅಲ್ಲೇ ಕುತ್ಕೊಳ್ಳಿ ಕಷ್ಟಪಟ್ಟು.
ದಯವಿಟ್ಟು ಆಲಯದ ಒಳಗಡೆ ಮತ್ತೆ ಪ್ರಾಂಗಣದಲ್ಲಿ ಯಾರು ಕೂತ್ಕೊಳ್ಬೇಡಿ, ಹೊರಗಡೆ ಬನ್ನಿ. ದಯವಿಟ್ಟು ಒಳಗಡೆ ಯಾರು ಕೂತ್ಕೋಬೇಡಿ, ಹೊರಗಡೆ ಬನ್ನಿ.
ಚೇರು ಎರಡೆರಡು ಚೇರ್ ಹಾಕೊಂಡು ಕೂತಿದ್ದಾರೆ ನೋಡಿ ಅಲ್ಲಿ.
ಹ್ಮ್
ಎರಡು ಚೇರ್ ಮೇಲೆ ಕೂತಿದ್ದಾರೆ.
ಬೆನ್ನ ನೇರ ಮಾಡ್ಕೊಳ್ಳಿ. ಧ್ಯಾನ ಮುದ್ರೆಯಲ್ಲಿ ಕೂತ್ಕೊಳ್ಳಿ. ಧ್ಯಾನ ಮುದ್ರೆಯಲ್ಲಿ ಕೂತ್ಕೊಳ್ಳಿ. ದೀರ್ಘವಾಗಿ ಐದು ಸಾರಿ ಉಸಿರನ್ನ ಎಳ್ಕೊಂಡು ಉಸಿರನ್ನ ಹೊರಗಡೆ ಬಿಡಿ. ದೀರ್ಘವಾಗಿ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಸಾರಿ ಒಳಗಡೆ ಪೂರ್ಣವಾಗಿ ಒಂದ್ಸರಿ ಗಾಳಿ ತಗೊಳ್ಳಿ, ಹೊರಗಡೆ ಬಿಡಿ. ದೀರ್ಘವಾಗಿ ದೀರ್ಘವಾಗಿ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡಿ. ಹಾಗೆ ಐದು ಸಾರಿ ಮಾಡ್ಕೊಳ್ಳಿ.